ಹಾಯ್, ಹೆಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ಬಂದಿದ್ದೆ ಬೆಂಗಳೂರಿಗೆ. ಇವಾಗ ನಾನು ಬಂದಿದ್ದೀನಿ ಅಪ್ಪು ಸರ್ ಹಾಗೂ ರಾಜ್ಕುಮಾರ್ ಸರ್ ಅವರ ಸ್ಮಾರಕಕ್ಕೆ. ಬನ್ನಿ ಹೋಗೋಣ, ಒಳಗೆ ತೋರಿಸ್ತಾ ಹೋಗ್ತೀನಿ. ತುಂಬ ದಿನದ ಕನಸಾಗಿತ್ತು, ಪ್ರತಿ ಸಲ ಬೆಂಗಳೂರಿಗೆ ಬಂದಾಗನೂ ಈ ಸ್ಮಾರಕಕ್ಕೆ ಬರಬೇಕಂತ ತುಂಬ ಸಲ ಅಂದ್ಕೊಂಡಿದ್ದೆ, ನಿಮಗೆಲ್ಲ ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ. ಬಟ್ ಕೊನೆಯದಾಗಿ ನಾನು ಇವತ್ತು ಬಂದಿದ್ದೀನಿ. ಸೊ ಬನ್ನಿ ಹೋಗೋಣ, ನಿಮಗೂ ತೋರಿಸ್ತೀನಿ ಹೇಗಿದೆ ಅಂತ. ಬನ್ನಿ ನೋಡ್ತಾ ಹೋಗೋಣ. ಮೊದಲಾಗಿ ನಾನಿವತ್ತು ಹೇಳಬೇಕಂತ ಹೊರಟಿರೋದು ನಮ್ಮ ಲೆಜೆಂಡರಿ ಆ್ಯಕ್ಟರ್ ಆಗಿರುವಂತಹ ರಾಜ್ಕುಮಾರ್ ಸರ್ ಹಾಗೂ ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಬಗ್ಗೆ. ಇವರು ಬರೀ ಆ್ಯಕ್ಟರ್ ಒಂದೇ ಅಲ್ಲ, ಸಿಂಗರು. ಅದರೊಳಗೂ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಅಂತೂ ಆ್ಯಕ್ಟರ್, ಸಿಂಗರ್, ಪ್ರೊಡ್ಯೂಸರ್, ಜೊತೆಗೆ ಟೆಲಿವಿಷನ್ ಪ್ರೆಸೆಂಟರ್. ಇನ್ನು ನೀವು ನೋಡ್ತಾ ಇದ್ದೀರಾ ಇಲ್ಲಿ ಅಣ್ಣವರ ಸ್ಟ್ಯಾಚುನ ನೋಡಿ ನೀವು ಕೂಡ. ಜೊತೆಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮುಂದೆಲ್ಲ ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡ್ತಾ ಹೋಗೋಣ.
ಸೊ ನೋಡ್ತಾ ಇದ್ದೀರಾ, ಪೂರ್ತಿ ಹಸಿರಲ್ಲೇ ತುಂಬಿರುವಂಥದ್ದು, ನಿಶಬ್ದದಿಂದ ತುಂಬಿರುವಂಥದ್ದು, ತುಂಬ ಚೆನ್ನಾಗಿದೆ ನೀವು ನೋಡ್ತಿರುವಂಥದ್ದು. ಹೋಗ್ಬೇಕಾದ್ರೆ ಪರಿಸರ ಒನ್ ವೇಲ್ ಬಿಡ್ತಾರೆ. ಸೊ ಇಲ್ಲೆಲ್ಲ ನೀವು ಗ್ರೀನರಿ ನೋಡಿಕೊಂಡು ನೆಕ್ಸ್ಟ್ ಅಪ್ಪು ಸರ್ ಸಮಾಧಿನ ನೋಡೋಕೆ ಹೋಗೋಣ. ಸೊ ನೋಡೋಣ ಬನ್ನಿ.
ಇನ್ನು ನಮ್ಮ ಅಪ್ಪು ಸರು ಟೋಟಲ್ 32 ಮೂವಿಗಳನ್ನ ಲೀಡ್ ಆ್ಯಕ್ಟರ್ ಮೂಲಕ ಮಾಡಿದ್ದಾರೆ. ಜೊತೆಗೆ ಅವರ ಒಂದು ಚೈಲ್ಡ್ಹುಡ್ ಮೂವಿಲಿ ಸಿಕ್ಕಾಪಟ್ಟೆ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೀವೇ ನೋಡಿರ್ತೀರ ಅದರೊಳಗೂ. ಅದರಲ್ಲಿ National Film Award as a best child artist ಆಗಿ ರಾಮು ರೋಲಿಗೆ ಬೆಟ್ಟದ ಹೂವು ಫಿಲ್ಮಿಗೆ ತಗೊಂಡಿದ್ದಾರೆ. ಜೊತೆಗೆ Karnataka State Award best child artist for ಚಲಿಸುವ ಮೋಡಗಳು ಹಾಗೂ ಎರಡು ನಕ್ಷತ್ರಗಳು ಮೂವಿಗೆ ತಗೊಂಡಿದ್ದಾರೆ. ಇದಿಷ್ಟು ಅಲ್ಲದೆ ಆಸ್ ಅ ಲೀಡ್ ರೋಲಲ್ಲಿ ಅವರು National Film Award, 4 Karnataka State Film Award, 6 Filmfare Award and 5 SIIMA awards ಕೂಡ ತಗೊಂಡಿದ್ದಾರೆ. ಅದ್ರ ಜೊತೆಗೆ ಡಾಕ್ಟರೇಟ್ ಪದವಿ ಕೂಡ ತಗೊಂಡಿದ್ದಾರೆ, ಅದು ಮೈಸೂರು ಯೂನಿವರ್ಸಿಟಿಯಿಂದ. ಹಾಗೆ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವಾರ್ಡ್ನ ನವೆಂಬರ್ 1, 2022ರಲ್ಲಿ ಗಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಇದಿಷ್ಟು ಕೇಳಿದ್ರೆ ನನಗೆ ಖುಷಿ ಆಗತ್ತೆ, ನಮ್ಮ ಅಪ್ಪು ಸರ್ ಎಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಅಂತ ಹೇಳಿ. ಇನ್ನೂವರೆಗೂ ಅವ್ರು ಹೋಗಿದ್ದಾರೆ ಅಂತ ನಮಗೆ ಜೀರ್ಣಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಅಂಥ ಒಂದು ಲೀಡ್ ಆ್ಯಕ್ಟರ್ನ ನಾವೆಲ್ಲ ಮಿಸ್ ಮಾಡ್ಕೋತಾ ಇದ್ದೀವಿ ಅಂತಲೇ ಹೇಳ್ಬೋದು. ಜೊತೆಗೆ ಅಪ್ಪು ಸರ್ ಯಾವಾಗಲೂ ಎಲ್ಲರ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವ್ರು ಮಾಡಿರೋಂತಹ ಮೂವಿ, ಅವ್ರು ಮಾಡಿರೋಂಥ ಪ್ರತಿಯೊಂದು ಒಳ್ಳೆ ಕೆಲಸ ನಮ್ಮೆಲ್ಲರ ಮೆಮೊರಿಗೂ ಇನ್ನೂ ಇದ್ದೇ ಇರತ್ತೆ. ಅವರು ನಮ್ಮನ್ನು ಅಗಲಿದ ದಿನ 29 ಅಕ್ಟೋಬರ್ 2021. 2021ಕ್ಕೆ ಅಗಲಿದ್ರು. ನಮ್ಗೆ ಇವಾಗಲೂ ಅವ್ರು ನಮ್ಮ ಜೊತೆಗೆ ಇದ್ದಾರೆ ಅಂತ ಅನಿಸ್ತಿತ್ತು. ಬಟ್ ಆ ಒಂದು ದಿನ ಕರಾಳ ದಿನ ಅಂತಲೇ ಹೇಳ್ಬೋದು ಪ್ರತಿ ಒಬ್ಬ ಕನ್ನಡ ಸಿನಿಮಾ ಪ್ರಿಯನಿಗೂ ಕೂಡ ಅಂತಲೇ ಹೇಳ್ಬೋದು. ಜೊತೆಗೆ ಇವಾಗ ನಾವು ನೋಡ್ತಾ ಇದ್ದೀವಿ ಪಾರ್ವತಮ್ಮನ ಸ್ಮಾರಕನ. ಸೊ ಅಲ್ಲಿ ಅಮ್ಮನವ್ರನ್ನ ನೋಡಿ ನಂತರ ನಾವು ಹೋಗಿದ್ದು ರಾಜ್ಕುಮಾರ್ ಸರ್ ಸ್ಮಾರಕಕ್ಕೆ.
ನಟ ಸಾರ್ವಭೌಮ ಅಂತ ಹೇಳದ, ಬಂಗಾರದ ಮನುಷ್ಯ ಅಂತ ಹೇಳದ, ವರನಟ ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳದ, ಅಥವಾ ಗಾನ ಗಂಧರ್ವ ಅಂತ ಹೇಳದ, ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳದ, ಕನ್ನಡದ ಕಂಠೀರವ ಅಥವಾ ರಾಜಣ್ಣ ಅನ್ನೋರು ಅಂತ ಹೇಳದ, ಇದಿಷ್ಟು ನಾಮಕರಣ ನಮ್ಮ ಅಣ್ಣವ್ರಿಗೆ ಸಿಕ್ಕಿರುವಂಥದ್ದು. ಇವ್ರು ಮಾಡಿರುವಂತಹ ಫಿಲಮ್ಮು ಯಪ್ಪ ಲಕ್ಕನೇ ಹೇಳೋಕ್ಕಾಗಲ್ಲ ಕಣ್ರಿ, ಅಷ್ಟಿದೆ. 205 ಫಿಲಮು ನಮಗೆಲ್ಲರಿಗೋಸ್ಕರನೇ ಬಿಟ್ಕೊಟ್ಟಿರೋಗಿರುವಂತಹ ರಾಜಕುಮಾರ ಇವರು. ಇನ್ನು ಇವರಿಗೆ ಸಿಕ್ಕಿರುವಂತಹ ಅವಾರ್ಡ್ಸು ಒಂದೆರಡಲ್ಲ ಕಣ್ರಿ, ಸಿಕ್ಕಾಪಟ್ಟೆ. As a actor, as a singer ಎಲ್ಲ ಅವಾರ್ಡ್ಸು ತೊಗೊಂಡಿದ್ದಾರೆ. ಪದ್ಮಭೂಷಣಿಂದ ಹಿಡಿದು ಕರ್ನಾಟಕ ರತ್ನ ಪ್ರಶಸ್ತಿ, ಎಷ್ಟೋ ಫಿಲಮ್ ಫೇರ್ ಅವಾರ್ಡ್ಸ್ ಕೂಡ ಸಿಕ್ಕಿದೆ. ಹೇಳಕ್ಕೆ ಹೋದರೆ ಸಿಕ್ಕಾಪಟ್ಟೆ. As a singer, as a actor ಯಾವಾಗಲೂ ನಮ್ಮೆಲ್ಲರ ಹೃದಯದಲ್ಲಿ ಚಿರಂಜೀವಿ ಆಗಿರುವಂತಹ ನಮ್ಮ ನಟ ಸಾರ್ವಭೌಮ ಆಗಿರೋ ರಾಜ್ಕುಮಾರ್ ಸರ್ ಆಗಿರ್ಬೋದು, ಹಾಗೆ ನಮ್ಮ ಅಪ್ಪು ಅಣ್ಣ ಯಾವಾಗಲೂ ನಮ್ಮ ಮನಸ್ಸಲ್ಲಿ ಚಿರಂಜೀವಿ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ರಾಜಣ್ಣ ಅಂದರೆ ರಾಜ್ಕುಮಾರ್ ಸರ್ ಅವರು ನಮ್ಮನ್ನೆಲ್ಲ ಅಗಲಿರೋ ದಿನ ಬಂದು 12 ಏಪ್ರಿಲ್ 2006. ಆ ಒಂದು ದಿನ ಎಲ್ಲರಿಗೂ ನೋವು ತಂದಿರುವಂತಹ ದಿನ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ ದಿನ ನಾನು ಕೂಡ ಸ್ಕೂಲಿಗೆ ಹೋಗಿದ್ದೆ, ನಮಗೆ ರಜೆ ಸಿಕ್ಕಿತ್ತು. ಏನಕ್ಕಂತ ಗೊತ್ತಿರಲಿಲ್ಲ. ಮನೆಗೆ ಬಂದು ನೋಡಿದ್ರ ಮೇಲೆ ಈ ಥರ ಇತ್ತು. ಬಟ್ ಅಪ್ಪು ಸರ್ ಆಗಿರ್ಬೋದು, ರಾಜ್ಕುಮಾರ್ ಸರ್ ಆಗಿರ್ಬೋದು, ಅವರೆಲ್ಲ ಇದ್ದಿದ್ರೆ ಇನ್ನಷ್ಟು ನಮಗೆ ಚಲೋ ಚಲೋ ಫಿಲಮ್ಸ್ ಎಲ್ಲ ಸಿಗ್ತಾಯಿತ್ತು. ಆದರೂ ಅವ್ರು ಕೊಟ್ಟಿರೋಂತಹ ಫಿಲಮ್ಸ್ನ ಯಾವಾಗಲೂ ನಾವು ನೋಡ್ತೀವಿ, ಹಾಗೆ ಯಾವಾಗಲೂ ನಾವು ಅವರ ಬಿಗ್ ಫ್ಯಾನ್ ಅಂತ ಹೇಳ್ತಾ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವಾಗಲೂ ಪುನೀತ್ ರಾಜ್ಕುಮಾರ್ ಆಗಿರಲಿ, ರಾಜ್ಕುಮಾರ್ ಆಗಿರಲಿ, ಯಾವಾಗಲೂ ನಮ್ಮ ಮನಸ್ಸಲ್ಲಿ ಚಿರಂಜೀವಿ ಆಗಿರ್ತಾರೆ. ಯಾಕಂತ ಹೇಳಿದ್ರೆ ಅವ್ರು ಮಾಡಿರುವಂತಹ ಸಾಧನೆ, ಅವ್ರು ಕೊಟ್ಟಿರುವಂತಹ ಚಿತ್ರಗಳು ಯಾವಾಗಲೂ ಅವ್ರು ನಮ್ಮ ಜೊತೆಗೆ, ಅವ್ರು ನಮ್ಮನ್ನು ಅಗಲಿದ್ದಾರೆ ಅಂತ ಯಾವತ್ತೂ ನಮ್ಗೆ ಅನ್ಸೋದೇ ಇಲ್ಲ. ಸೊ ಯಾವಾಗಲೂ ಅವ್ರು ನಮ್ಮ ಜೊತೆಗೆ ಇದ್ದಾರೆ ಅನ್ನೋ ಒಂದು ಭಾವನೆ ನಮ್ಮ ಜೊತೆಗಿದೆ. ಇಲ್ಲಿವರೆಗೂ ಅಪ್ಪು ಸರ್ ಹೋಗಿದ್ರು ಸಹ ಪ್ರತಿ ಸಲ ಅವ್ರು ಹೋಗಿದ್ದ ದಿನ ಬಿಟ್ಟು 1 ವೀಕ್ ನಮಗೇನಿದೆ ಆ ಟೈಮ್ ಬಿಟ್ಟರೆ ಇವಾಗಿನವರೆಗೂ ನಮ್ಗೆ ಅಪ್ಪು ಸರ್ ಇದ್ದಾರೆ ಅಂತಲೇ ನಮ್ಮ ನೆನಪು. ಯಾಕಂತ ಹೇಳಿದ್ರೆ ಈ ಥರ ನೋಡಿದಾಗನೇ ನಮ್ಗೊಂಥರ ಬೇಜಾರಾಗತ್ತೆ, ಅಯ್ಯೋ ನಿಜವಾಗ್ಲೂ ಇಲ್ವೇನೋ ಅಂತ ಹೇಳಿ. ಆದರೆ ಮನಸ್ಸಲ್ಲಿ ಯಾವಾಗಲೂ ಅವ್ರು ನಮ್ಮ ಜೊತೆಗಿರ್ತಾರೆ. ಜೊತೆಗೆ ಅವ್ರ ಫಿಲ್ಮ್ಗೆಲ್ಲ ಇದೆ ಅಲ್ಲ, ಅದೆಲ್ಲ ಯಾವಾಗ ನಮ್ಮ ಜೊತೆಗೆ ಇರ್ತದೆ ಅಲ್ಲ, ಅಲ್ಲಿ ತನಕ ಅವ್ರು ನಮ್ಮ ಜೊತೆಗೆ ಬದುಕಿರ್ತಾರೆ. ಅವ್ರು ಕೊಟ್ಟಿರುವಂತಹ ಒಳ್ಳೆ ಸಂದೇಶ ಆಗಿರ್ಬೋದು, ಜೊತೆಗೆ ಅವ್ರು ಮಾಡುವಂತಹ ಮೂವಿಲಿ ಪ್ರತಿಯೊಂದೊಳಗೂ ಏನಾದರೂ ಒಂದು ಸ್ಟೋರಿ ಥೀಮ್ ಇದ್ದೇ ಇರುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಅದು ಯಾವತ್ತೂ ಕೂಡ ಮರೆ ಮಾಚೋದಿಲ್ಲ, ಹಾಗೆ ಅದಕ್ಕೆ ಯಾವತ್ತೂ ಕೂಡ ಎಂಡ್ ಇರಲ್ಲ. ಅವ್ರ ನೆನಪು ಯಾವಾಗಲೂ ನಮಗೆ ಸದಾ ಇರ್ತದೆ ಅಂತ ಹೇಳ್ತಾ, ಮತ್ತು ರಾಜ್ಕುಮಾರ್ ಬಗ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಅಪ್ಪು ಅವ್ರ ಡ್ಯಾಡಿ ಅಂದರೆ ಅಪ್ಪು ಸರ್ ಏನೇ ಆಗಿದ್ರು ರಾಜ್ಕುಮಾರ್ ಸರ್ ಅದಕ್ಕೆ ಭಾಗಿಯಾಗಿರ್ತಾರೆ. ಸೊ ಅವ್ರು ಕೊಟ್ಟಿರುವಂತಹ ಚಿತ್ರೀಕರಣ ಇಲ್ಲಿ ಪ್ರತಿಯೊಂದು ನೋಡ್ತಾ ಹೋಗಿರ್ಬೋದು. ಸೊ ಅವ್ರು ಮಾಡಿರುವಂತಹ ಎಲ್ಲ ಚಿತ್ರದ ಏನು ಪೂರ್ತಿ ಭಾವಚಿತ್ರನ ಇಲ್ಲಿ ಹಾಕಿದ್ದಾರೆ. ಸೊ ಇದೇ ಎಲ್ಲ ನೆನಪು, ಅವ್ರು ಇನ್ನೂ ಇದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿಗಳು ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್. ಎಲ್ಲರಿಗೂ ಗೊತ್ತಿರೋ ಹಾಗೆ ದೊಡ್ಡ ಮನೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಅದರೊಳಗೆ ದೊಡ್ಡ ಮನೆಯ ಮೂರು ಜೀವಗಳು, ಪ್ರಮುಖ ಜೀವಗಳು ಇಲ್ಲೇ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದನ್ನು ತೋರ್ಸೋಕ್ಕೋಸ್ಕರ ನಾನು ನಿಮ್ಮ ಮುಂದೆ ಬಂದಿರೋದು. ಸೊ ಈ ವಿಡಿಯೋ ಇಷ್ಟ ನಿಮ್ಗೆ ಆಗಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಜೊತೆಗೆ ನೀವು ಇನ್ನೂ ಬಂದಿಲ್ಲ ಅಂತ ಹೇಳಿದ್ರೆ ಮಿಸ್ ಮಾಡದೆ ಬನ್ನಿ. ಹಾಗೆ ಬಂದಿದ್ದೀರಾ ಅಂದರೆ ಯಾವ ಯಾವ ಊರಿಂದ ಬಂದಿದ್ರಿ, ಸೊ ಯಾರ್ಯಾರು ನೋಡ್ಕೊಂಡೋಗಿರ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಟಾಟಾ.